ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿಂದು ಇವಾಗ ನಾವು ಮಾತಾಡ್ತಾ ಇರೋ ಟಾಪಿಕ್ಕು ನಮ್ಮ ರೈತರಿಗೆ ಬೇಕಾಗಿರೋಂಥ ಇನ್ಪುಟ್ ಮತ್ತು ಟ್ರೈನಿಂಗ್ ಎಷ್ಟು ಅವಶ್ಯಕತೆ ಇದೆ ಅಂತ. ಇಲ್ಲಿ ನಮ್ಮ ಗಂಗಾಧರ್ ಅವರಿದ್ದಾರೆ, ಮೋಸ್ಟ್ ಸೀನಿಯರ್ ಪರ್ಸನ್.
ನಮಸ್ತೆ, ನನ್ನ ಹೆಸರು ಗಂಗಾಧರ್ ಅಂತ ಅಂದ್ಬಿಟ್ಟು.
ಹಾಂ,
ನಾನು ನಮ್ಮದು ಪಾಂಡವಪುರದ ಹತ್ರ ಕ್ಯಾತ್ನಳ್ಳಿ ಇರೋದು, ಊಟ್ಕಳ್ಳಿ ಮೈಸೂರಲ್ಲಿ.
ಹ್ಞೂ
ಆದರೆ ಜಮೀನು ಬಂದು ಹುಣಸೂರಲ್ಲಿದೆ. ಅದ್ರ ಬಗ್ಗೆ ಎಲ್ಲ ನಿಮಗೆ ಹೇಳಿದ್ದೀನಿ. ನಮ್ಮ ಜಮೀನಿಗೆ ನೀವು ಬಂದದ್ದು ಅದೆಲ್ಲ ಓದ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ನಾನು ಸ್ವಾಮಿ ವಿವೇಕಾನಂದ ದೇವಸ್ಥಾನದ ಅಧ್ಯಕ್ಷರು ಕೂಡ, LIC agent ಕೂಡ.
ಹ್ಞೂ ಭೂಮಿ ತಾಯಿ ಉಲ್ಸ ಅಂತ, ಭೂಮಿ ತಾಯಿ ಉಲ್ಸ ಅಂತ.
ಈಗ ಫಸ್ಟ್ ಅರ್ತ್ ಇದರಲ್ಲಿ ಭೂಮಿ ತಾಯಿ ಉಳಿಸೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಎಸ್, ಹಾಂ, ಇಲ್ಲೊಂದು ಸ್ಮಾಲ್ ಇಂಟ್ರಡಕ್ಷನ್ನು. ಸರ್ ನಮಸ್ಕಾರ, ನಿಮ್ಮ ಹೆಸರು ಊರು ಎಲ್ಲ ಹೇಳಿ.
ನಮಸ್ಕಾರ, ನನ್ನ ಹೆಸರು ಯೋಗೇಶ್ ಅಂತ.
ಹಾಂ, ಹ್ಞೂ.
ನಾವು ಕುಪ್ಪೆಗಾಲ ಗ್ರಾಮ, ಮೈಸೂರು ತಾಲೂಕು.
ಸೊ ನಮ್ಮ ನಿಮ್ಮ ಪರಿಚಯ ಆಗಿದ್ದು 2020 ಕರೋನಾ ಜಸ್ಟ್ ಮುಂಚೆ ಅಲ್ವಾ?
ಹೌದು, ಕರೋನಾ ಬಂದು ಪರಿಚಯ ಮಾಡಿಕೊಟ್ಟಿದ್ದು
ಸೊ ಇವರು ಮುಂಚೆ ಕೆಮಿಕಲ್ ಮಾಡ್ತಾಯಿದ್ದು ಪ್ರೀವಿಯಸ್ಲಿ, ಅಂದರೆ 2020 ಮುಂಚೆ ನಾವು ಒಂದು ಜಾಗದಲ್ಲಿ ಮೀಟ್ ಆದರೆ ನಮ್ಮ ಪ್ರಥಮ First Earth Foundation, First Earth Farmers, First Earth ನನ್ನ ಒಂದು ಅಗ್ರಿಕಲ್ಚರ್ ಸ್ಟಾರ್ಟ್ ಆಗಿದ್ದು ತುಂಬ ತುಂಬ ಇಂಪಾರ್ಟೆಂಟ್ ಪರ್ಸನ್ ನನಗೆ
ಹತ್ತತ್ರ.
ಮೈಸೂರು ಭಾಗದಲ್ಲಿ.
ಮೈಸೂರು ಭಾಗದಲ್ಲಿ. ಯಾಕಂದರೆ ಒಂದು ಪರಿಚಯ ನೋಡಿ ಎಲ್ಲಿ ತನಕ ತೊಗೊಂಡೋಗುತ್ತೆ. ಅವತ್ತಿನ ದಿನ ಯಾರಿಗೂ ಸಾವಯವ ಅಂದರೆ ಹೋಗಿ ಸರ್ ಅನ್ನೋರು, ಇವರು ಒಂದು ಅವಕಾಶ ಮಾಡಿಕೊಟ್ರು. ಸತೀಶ್ ಅವರು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಜಮೀನಲ್ಲಿ ನಾವು ಫಸ್ಟು 1 ಎಕರೆ ಸಕ್ಸಸ್ಫುಲ್ ಬಾಳೆ, ನನ್ನ ಲೈಫಲ್ಲಿ ಫಸ್ಟ್ ಬಾಳೆ ಹಾಕಿದ್ದು, ಸಕ್ಸಸ್ಫುಲ್ಲಾಗಿ ಬೆಳೆದಿದ್ದು. ಅವತ್ತಿಂದ ನಮ್ಮ ಬಾಳೆ ಜರ್ನಿ ಸ್ಟಾರ್ಟ್ ಆಯಿತು. ಸ್ವಂತವಾಗಿ ನಿಮ್ಮ ಹತ್ರನೇ 10 ಎಕರೆ 11 ಎಕರೆ ನಾವು ಲೀಸ್ಗೆ ಹಾಕೊಂಡ್ರಿ, ಹಾಗಾಗಿ ನೀವು ಪರಿಚಯ ಆದ್ರಿ.
ಹೌದು ಹೌದು ಹೌದು
ಹಂಗೆ ನಾವು 25 ಎಕರೆ ಪ್ಲಸ್ ನಮ್ಮ ಪದ್ಧತಿ ಫಾಲೋ ಮಾಡ್ತಾ ಇರೋರು ಲಕ್ಷಾಂತರ ಜನ ಲಕ್ಷ ಲಕ್ಷ ದುಡ್ದು ಇವತ್ತಿನ ದಿನ ಒಂದು ಒಳ್ಳೆ ಕಮ್ಯುನಿಟಿ ಬಿಲ್ಡ್ ಆಗಿದೆ.
ಹೌದು.
ಫಸ್ಟು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.
ನಿಮ್ಮ ಒಂದು ಜೋಶ್ ನಾವೆಲ್ಲರಿಗೂ ಹೇಳ್ತಾ ಇರ್ತೀರಿ, ನಮ್ಮ ಯಂಗ್ಸ್ಟರ್ಸ್ಗೆ ಜೋಶು ಟುಸ್ ಅಂತ ಇರ್ತೀರಿ. ಅವರು 63 ವರ್ಷ ಆದರೂ ಗನ್ನು ಗನ್ನು ಥರ ಓಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಅವರು ತಿಂದಿದ್ದು ಊಟ, ಗಾಳಿ, ನೀರು ಆ ಥರ ಇತ್ತು. <laughs> ಸೊ ಹಾಗಾಗಿ ಇವತ್ತಿನ ದಿನ ನಮ್ಮ ಬಾಡಿ, ನಾವು ಬೆಂಗಳೂರು ಹುಟ್ಟು ಬೆಳೆದು ಅಲ್ವಾ, <laughs> ಖಂಡಿತ.
ಜೊತೆಗೆ ಸದ್ಗುರುವಿನ ಕೃಪೆ ಸರ್, ಭಗವಂತನ ಕೃಪೆ.
ಸೊ ಇವತ್ತಿನ ಟಾಪಿಕ್ಕಿಗೆ ಬರೋಣ ಸರ್. ಇವತ್ತಿನ ದಿನ ನಮ್ಮ ರೈತರಿಗೆ ಇನ್ಪುಟ್ ಏನು ಹಾಕಬೇಕು, ಯಾವಾಗ ಏನು ಮಾಡಬೇಕು, ಟ್ರೈನಿಂಗು, ಇದ್ರ ಬಗ್ಗೆ ನಾವು ಮಾತಾಡ್ತೀರಿ.
ಹೇಳಿ ಸರ್.
ನೀವೊಂದು ವಿಷಯ ಚೆನ್ನಾಗೇ ಕೇಳ್ತೀರಾ ಯಾವಾಗಲೂ, ಒಂದು ಸ್ಟಾರ್ಟ್ ಮಾಡಿ ಸರ್.
ಹಾಂ ಸರ್ ನಮಸ್ತೆ, ನಾನು ನಮ್ಮ ಯೋಗೇಶ್ ಸರ್ನೇ ಕೇಳೋಣ ಅಂತ ಇದ್ದೀನಿ.
ಹಾಂ ಹಾಂ, ಹ್ಞೂ
ಸರ್ ನಮಸ್ತೆ.
ನಮಸ್ತೆ.
ಸರ್, ತಾವೇನು ಓದಿದ್ದೀರಿ ಸರ್?
ನಂದು ಡಿಗ್ರಿ ಆಗಿದೆ, 3 ವರ್ಷ ಓದಿದ್ದೀನಿ.
ಡಿಗ್ರಿ ಎಷ್ಟು ವರ್ಷ ಓದಿದ್ರಿ ಸರ್? 3 ವರ್ಷಕ್ಕೆ ಡಿಗ್ರಿ ಕೊಡ್ತಾರಾ ಸರ್?
ಕೊಡ್ತಾರಲ್ಲ ಯೂನಿವರ್ಸಿಟಿಯಿಂದ.
ಹೆಂಗೆ ಕೊಡ್ತಾರೆ ಸರ್?
ಹ್ಞೂ,
ಅಲ್ಲ
ಓದಿ ಎಕ್ಸಾಮ್ ಬರೆದು ಪಾಸ್ ಮಾಡಿದ್ಮೇಲೆ ಮಾಮೂಲಿ.
ಅಲ್ಲ 3 ವರ್ಷ ಮಾತ್ರ ಅಲ್ಲ ಸರ್, ನೀವು LKG UKGಯಿಂದ ಎಲ್ಲಿ ಬಿಟ್ಬಿಟ್ರಿ ಸರ್ ಅದೆಲ್ಲನೂ?
ಹ್ಞೂ
ಅದೇನು ಸುಮ್ಮನೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಯಾರಿಗೆ ಬೇಕಾದ್ರೂ 3 ವರ್ಷ ಕೂತ್ಕೊಂಡ್ರೆ ಡಿಗ್ರಿ ಕೊಟ್ಬಿಡ್ತಾರಾ?
ಅದಾದರೆ ನಿಮಗೆ 15 ವರ್ಷ ಬೇಕು.
ಇದು ಕರೆಕ್ಟ್. ಹ್ಞೂ
ಇದು ಯಾಕೆಂದರೆ ಅಲ್ಲಲ್ಲ ಅಲ್ಲಲ್ಲ ನಾನು ಅದು ಬೇಡಿ ನಿಮಗೆ.
15 ವರ್ಷ ಅಲ್ಲ, ನೀವು LKG UKG ಸೇರಿಸ್ಕೊಂಡ್ರೆ ಇನ್ನೂ 3 ವರ್ಷ ಹೋಗ್ತದೆ, 18 ವರ್ಷ ಆಗೋಯ್ತದೆ.
ನಾನು ಹೇಳೋದೇನಪ್ಪ ಅಂದರೆ 1ನೇ ಕ್ಲಾಸಿಂದ ಲೆಕ್ಕ ಹಾಕಂದ್ರೆ 15 ವರ್ಷ ಇದಕ್ಕೆ ನೀವು ಪ್ರಾಕ್ಟೀಸ್ ಮಾಡಿರ್ತೀರಿ.
ಖಂಡಿತ ಬೇಕಲೇ ಬೇಕು.
ಹ್ಞೂ ಹ್ಞೂ
ಇವತ್ತು ನಮ್ಮ ರೈತರಿದಾರಲ್ಲ, ನಮ್ಮ ರೈತರು ಎಷ್ಟು ರೈತರು ಕೂಡ ಒಂದು ಬೆಳೆ ಬೆಳಿಬೇಕಾದ್ರೆ
ಹ್ಞೂ
ಹ್ಞೂ
ಎಷ್ಟು ದಿನ ಟ್ರೈನಿಂಗ್ ತಗೊಂಡಿರ್ತಾರೆ?
ಹ್ಞೂ ಹ್ಞೂ
0.
ಈಗ ನೀವು ವ್ಯವಸಾಯ ಮಾಡ್ತಾ ಇದ್ದೀರಲ್ಲ ಸರ್, ಈಗ ನಿಮ್ಮದೇ ಬಾಳೆ ಇದು, ನಿಮ್ಮ ತೋಟ, ಎಷ್ಟು ವರ್ಷ ಟ್ರೈನಿಂಗ್ ತಂದಿದ್ದೀರಿ ಸರ್?
ಹೌದು ಹೌದು. ಅನುಭವ ಅಷ್ಟೇ ನನಗೀಗ 6 ವರ್ಷದ ಅನುಭವ ಈಗ.
ಅಲ್ಲ, 6 ವರ್ಷದ ಅನುಭವ ಅನ್ನೋದಕ್ಕಿಂತ ಹೆಚ್ಚಿಗೆ 6 ವರ್ಷದ ಅನುಭವ ಯಾತ್ರಿಂದ ಸರ್?
ಅದೇ ಪ್ರಾಕ್ಟಿಕಲ್ ಮಾಡಿ ಮಾಡಿ ಇಲ್ಲ ನಾಲೆಡ್ಜು ಕಲೆಕ್ಟ್ ಮಾಡಿ.
ನಾನು ಹೇಳ್ತಾ ಇರೋದು First Earth ಅಲ್ಲ, ನಾನು ಹೇಳ್ತಾ ಇರೋದು, ನಾನು ಕೇಳ್ತಾ ಇರೋದು First Earth ಬಗ್ಗೆ ಬಂದ್ಮೇಲಲ್ಲ, ಅದಕ್ಕೆ ಮುಂಚಿತವಾಗಿ ನೀವು ಇದ್ರ ಬಗ್ಗೆ ಏನಾದ್ರು ಮಾಹಿತಿ ತಗೊಂಡಿದ್ರೆ?
ಹಾಂ ಹ್ಞೂ ಹ್ಞೂ
ಎಲ್ಲಾರು ತಗೊಂಡಿಲ್ಲ.
ಇಲ್ಲ ಇಲ್ಲ, ತಗೊಂಡಿಲ್ಲ.
ನಮ್ಗೆ ಅದು ಬೇಕಾಗಿರೋದು.
ಮಾಮೂಲಿ ಏನಿದೆ ಟ್ರೆಡಿಷನಲ್ ಆಗಿ ಸಾಂಪ್ರದಾಯಿಕ ಪದ್ಧತಿ ಏನು ಮಾಡ್ತೀವಿ ಅದು ಮಾಡ್ತಾಯಿದ್ದೀವಿ.
ನಮ್ಮ ರೈತರು ಏನಾಗ್ತಾ ಇದೆ ಅಂದರೆ, ಮೊದಲು ನೋಡಿ ಸರ್, 15 ವರ್ಷ ಒಂದು ಡಿಗ್ರಿ ತಗೊಳ್ಬೇಕಾದ್ರೆ ನಾವು ಇದು ಮಾಡ್ತೀವಿ.
ಹೌದು.
ಅದೇ ಭೂಮಿ ತಾಯಿ ಆರಂಭ ಅಂತ ಹೇಳ್ತೀವಿ ನಾವು.
ಹ್ಞೂ
ಆರಂಭ ಅಂದರೆ ಸ್ಟಾರ್ಟ್, ಈಗ ಸ್ಟಾರ್ಟ್ ಆಗ್ತಾ ಇದೆ ಅಂತ.
ಹ್ಞೂ ಹೌದು,
ಇದು ಕೊನೆಯೇ ಇಲ್ಲ ಇದಕ್ಕೆ. ಇದು ಕೂಡ ಒಂದು ವಿದ್ಯೆ. ಇದನ್ನು ಕೂಡ ನಾವು ಇದ್ರ ಬಗ್ಗೆ ಭೂಮಿ ತಾಯಿಗೆ ಏನೇನು ಮಾಡಬೇಕು, ಈ ಪದ್ಧತಿನ ನಾವು ಮೊದಲು ತಿಳ್ಕೊಂಡ್ರೆ ಮಾತ್ರ ನಾವು ಇಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ.
ಸಾಧ್ಯ. ನೋಡಿ ವೀಕ್ಷಕರೇ, ಒಳ್ಳೆ ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲ ಅಂದರೆ
ಇವತ್ತಿನ ದಿನ ಯೋಗೇಶ್ ಅವರು ನಮ್ಮ ಜೊತೆ ಇದನ್ನ ಮಾಡ್ತಾ ಇರೋದು ನಮಗೋಸ್ಕರ ಅಲ್ಲ, ಈ ಪ್ಲಾಟು ಫಸ್ಟಿಂದ ತೋರಿಸ್ಬೇಕು ಅಂದ್ಬಿಟ್ಟು ನಾವು ಭೂಮಿ ಪದ್ಧತಿ, ಭೂಮಿ ಫಲವತ್ತತೆ, ಭೂಮಿಗೆ ಏನೇನು ಮಾಡಬೇಕು ಫಸ್ಟಿಂದ ಮಾಡಿದ್ದೀರಿ. ಏನು ಸರ್,
ಹೌದು.
ಹೌದು,
ಇಷ್ಟು ಸಕ್ಸಸ್ಫುಲ್ಲಾಗಿ ಬೆಳೆದಿದ್ದಾರೆ. ಮನೆಯಲ್ಲಿ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿಕೊಂಡು ಫ್ರೆಂಡ್ಸ್ ಸಿಕ್ಕಿದಾಗ ಅಲ್ಲೆಲ್ಲ ಅಡ್ಡ ಹಾಕೊಂಡು ಕೂತಿಲ್ಲ ಯೋಗೇಶ್ ಅವರು.
ಶ್ರಮ ಪಟ್ಟಿದ್ದಾರೆ.
100% ಶ್ರಮ ಪಟ್ಟಿದ್ದಕ್ಕೆ ಮಕ್ಳ ಥರ ನೋಡ್ಕೊಬೇಕು. 6 ತಿಂಗಳಿಗೆ ನೋಡಿ ಎಲೆ ಒಬ್ಬರು ಚಾಪೆ ಹಾಸ್ಕೊಂಡು ಮಲ್ಕೊಂಬೋದು, ಅಷ್ಟು ಚೆನ್ನಾಗಿದೆ ಸುಳಿ 6 ತಿಂಗಳಿಗೆ. ಏನಕ್ಕೆ ಅಂದರೆ ನಮ್ಮ ಮ್ಯಾಜಿಕ್ ಇರೋದು ನಮ್ಮ ಪದ್ಧತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು,
ಜೊತೆಗೆ ದಿನ ಅವ್ರದ್ದು ಓನ್ ಬಿಸ್ನೆಸ್ ಇದೆ, ಅವರು ಓನ್ ಅಂಗಡಿ ಮಾಡಿದ್ದಾರೆ. ಬಟ್ ದಿನ ಅವರು 2 ಅವರು 3 ಅವರು 4 ಅವರು ಇಲ್ಲಿ ಸ್ಪೆಂಡ್ ಮಾಡೇ ಮಾಡ್ತಾರೆ.
ಬಂದು ಹಾರ್ಡ್ ವರ್ಕ್.
ಊಟಕ್ಕೆ ಬರ್ತಾರೆ, ಪ್ಲಸ್ ಬೆಳಿಗ್ಗೆ ಬಂದು ಇಲ್ಲ ಒಂದು ರೌಂಡ್ ಎಲ್ಲ ನೋಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಅಂದರೆ ಏನೋ ಪದ್ಧತಿ. ಸೊ ಅದು ಟ್ರೈನಿಂಗ್ ಅಂತ ನಾವು ಹೇಳ್ತೀರಿ, ನಮಗೆ ಗೊತ್ತಿರೋದು. ಇವಾಗ ಎಷ್ಟೊಂದು ಜನ ಇವಾಗ ಏನು ಟ್ರೈನಿಂಗ್ ಇಲ್ಲದೆ ಮಾಡ್ತಿರೋರು 6 ವರ್ಷ 8 ವರ್ಷ ಮಾಡ್ತಾಯಿದ್ದಾರೆ, ಕೆಮಿಕಲಲ್ಲಿ ಮಾಡೋರು, ಅವ್ರಿಗೆ ಗೊತ್ತಿಲ್ಲ,
ಅಲ್ಲ, ಇನ್ನೊಂದು <coughs> ವಿಚಾರ ಏನಂತಂದರೆ, ನಿಮ್ಮದು ಡೈರೆಕ್ಷನ್ ಇಲ್ಲ ಅಂತಂದರೆ ನಾನು ಇದಕ್ಕೆ ಕೈ ಹಾಕ್ತಾನೆ ಇರಲಿಲ್ಲ ನಾನು.
ಆಗ್ತಾ ಇರಲಿಲ್ಲ. ಪ್ಲಸ್ ಅವರು ಕೃಷಿ ಮಾಡಬೇಕು ಅಂತ ತುಂಬ ಆಸಕ್ತಿಯಿಂದ ಇದ್ದರು. ಬಟ್ ಅವರ ಸಕ್ಸಸ್ಫುಲ್ ಸ್ಟೋರಿ ಬರೀ ಫಸ್ಟ್ ಅರ್ಥಲ್ಲೇ.
ಹೌದು, ಡೆಫಿನೆಟ್ಲಿ.
ಏನು ಸರ್, ನಾವು First Earth ಮುಂಚೆ ನೀವು 6 ವರ್ಷ ಪದ್ಧತಿ ನೀವು ಟ್ರಯಲ್ ಎರರ್ ಮಾಡಿ ದುಡ್ಡು ಕಳ್ಕೊಂಡಿದ್ದು ಬೇಸರ ಆಗಿ ಅವರು ಕೃಷಿನೇ ಬಿಟ್ಟು ವಾಪಸ್ ಹೋಗೋಣ
ಅಲ್ಲ, ಮಾಡಿದ್ದೀನಿ, ಬಿಟ್ಟಿದ್ದೆ.
ಹೌದು,
ಕೆಲಸಕ್ಕೆ ಅಂತ ಇದ್ದರು. ಪ್ರಾಬ್ಲಮ್ ಏನು ಅಂದರೆ, ನಾವು ಹಲವಾರು ನಮಗೆ ಮನ್ಸು ಬಂದಿದ್ದು, ನಾವು ತಿಳ್ಕೊಂಡಿರೋ ಅಂಥದ್ದು, ಅಕ್ಕಪಕ್ಕ ಹೇಳ್ದವ್ರದ್ದು ಎಲ್ಲಾದ್ರದ್ದು ಮಾಡಿತೀರಿ, ಯಾವ್ದ್ರಿಂದ ಚೆನ್ನಾಗಾಯ್ತು ಅಂತ ನಮಗೆ ಗೊತ್ತಿಲ್ಲ. ಇದೇ ಪದ್ಧತಿ ನೆಕ್ಸ್ಟ್ ಇಯರ್ ಮಾಡೋಕೆ ಹೋಗ್ತೀರಾ, ಫೇಲ್ಯೂರ್.
ಹೌದು.
ಒಂದು ಸತಿ ಟೊಮೆಟೊ ಚೆನ್ನಾಗಿ ಬೆಳೀತಾರೆ, ಓ ತುಂಬ ಚೆನ್ನಾಗಿ ದುಡ್ಡು ಬಂತು ಅಂತ 1 ಎಕರೆ ಮಾಡಿದವನು 3 ಎಕರೆ 5 ಎಕರೆ ಮಾಡ್ತಾನೆ, ಫೇಲ್ಯೂರ್. ಇದಕ್ಕೆ ಈ ಸತಿ 1 ಎಕರೆ ಮಾಡಿದಾಗ ಸಕ್ಸಸ್ ಆದಾಗ ಏನೇನು ಮಾಡಿದ್ರು ಸೇಮ್ ಅದನ್ನೇ ಮಾಡ್ತಾರೆ, ಅಂದರೂ ಫೇಲ್ಯೂರ್, ಫೇಲ್ಯೂರ್, ಫೇಲ್ಯೂರ್. ಒಂದು ವಿಷಯ ಎಲ್ಲರೂ ಹೇಳ್ತಾರೆ, ಶೈತಾನ್ ಕಿದರೆ ಅಂದರೆ ಬಗಲ್ ಮೆಹೆ ಅಂತೆ.
ಸರ್ ಅದು ಪಕ್ಕದಲ್ಲೇ ಇದ್ದಾರೆ ಅಂತ.
ಅಂದರೆ ನಮ್ಮ ಅಕ್ಕಪಕ್ಕದವರೇ ಶೈತಾನು ಅಂದರೆ ಪಾಪ ಅವ್ರದ್ದು ತಪ್ಪೇನಂದರೆ
ದುಸ್ಮಾನ್ ದುಸ್ಮಾನ್.
ಅವರೇನೋ ಪದ್ಧತಿ ಮಾಡಿ ಒಂದ್ಸತಿ ಚೆನ್ನಾಗಾಗಿರುತ್ತೆ ಅಂತ ನಿಮ್ಗೆ ಹೇಳ್ತಾರೆ, ನಿಮಗೆ ಅದು ವರ್ಕ್ ಮಾಡಿದಾಗ ಅದು ವರ್ಕೇ ಆಗಲ್ಲ. ಅದಕ್ಕೆ ನಾವು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ನಿಮಗೆ ಅಂತ ಒಂದು ಆ್ಯಪ್ ಮಾಡಿದ್ದೀರಿ. ಪ್ಲೇಸ್ಟೋರಲ್ಲಿ ನೀವು ಆ್ಯಂಡ್ರಾಯ್ಡ್ ಪ್ಲೇಸ್ಟೋರಲ್ಲಿ ನೀವು ಫಿಂಗರ್ ಟಿಪ್ಸ್ ಅಂದರೆ ನಿಮ್ಮ ಬೆರಳು ತುದಿಲಿ ನಿಮಗೆ ಟ್ರೈನಿಂಗ್ ಕೊಡೋ ಥರ ಮಾಡಿದ್ದೀರಿ. ತುಂಬ ಸಿಂಪಲ್ ಆಗಿದೆ. ಪ್ರತಿಯೊಂದು ಫಸ್ಟ್ ಡೇಯಿಂದ ನಿಮಗೆ ಲಾಸ್ಟ್ ಕಟ್ಟಿಂಗ್ 365 ದಿನಾನೂ ನೀವೇನೇನು ಮಾಡ್ಬೋದು ಅಂತ ನಮ್ಮಲ್ಲಿ ಆ್ಯಪಲ್ಲಿ ಹೇಳುತ್ತೆ. ಆ್ಯಪಲ್ಲಿ ನಾವೇನು ವಿಡಿಯೋ ತೋರಿಸ್ತಿದ್ದೀರಿ, ನಾನು ಇಲ್ಲೇನೋ ನನ್ನ ಪದ್ಧತಿ ಏನು ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಇವಾಗ ನಾನು ಒಬ್ರಿಗೆ ಏನೋ ಒಂದು ಹೇಳ್ಕೊಡ್ತೀನಿ, ಅವ್ರು ಇನ್ನೊಬ್ರಿಗೆ ಹೇಳೋ ಅಷ್ಟರಲ್ಲಿ ಅಲ್ಲಿ 20% ಚೇಂಜ್ ಆಗೋಗಿರುತ್ತೆ.
ಹೌದು ಹೌದು
ಏನು ಸರ್? ಇವಾಗ ನೀವು ಇನ್ನೊಬ್ರಿಗೆ ಏನೋ ಒಂದು ತಿಳಿಸ್ಕೊಟ್ಟಿರ್ತೀರ, ಇವಾಗ ನೀವು ಎಕ್ಸ್ಪೀರಿಯನ್ಸ್ ಇದೆ, ನಾವು ಹೇಳಿದ್ದೆಲ್ಲ ನೀಟಾಗಿ ಅರ್ಥ ಮಾಡಿಕೊಂಡು ನೀವು ಕರೆಕ್ಟ್ ಪದ್ಧತಿ ಒಬ್ರಿಗೆ ಹೇಳ್ಕೊಟ್ಟಿರ್ತೀರ.
ಹೌದು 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 ಹೌದು. ಅವ್ರು ಇನ್ನೊಬ್ರಿಗೆ ಹೇಳೋದಕ್ಕೆ ಅಲ್ಲೇ ಚೇಂಜ್ ಆಗಿರುತ್ತೆ ಮನಸ್ಸು.
ಅವ್ರು ಇನ್ನೊಬ್ರಿಗೆ ಹೇಳೋ ಅಷ್ಟರಲ್ಲಿ 20% ಹೇಳೇ ಇರಲ್ಲ, ಅದಕ್ಕೆ 20% ಹೊಸದೇನೋ ಆ್ಯಡ್ ಮಾಡಿಬಿಟ್ಟಿರ್ತಾರೆ
ಅವ್ರದೇ ಆದಂಥ ಸ್ವಂತ ಅನುಭವಗಳನ್ನ.
ಸ್ವಂತ.
ಕೆಮಿಕಲ್ ಮಾಡೋರ್ದು ಒಂದು ವಿಷಯ ಹೇಳ್ತೀನಿ, ಹಾಗೇನೆ ಆಗೋದು
ಅಲ್ಲ, ಇದ್ರ ಬಗ್ಗೆ ಹೇಳ್ಬಿಡ್ತೀನಿ. ಸೊ ನಮ್ಮ ಆ್ಯಪಲ್ಲಿ ಫಸ್ಟ್ ಡೇಯಿಂದ ಭೂಮಿ ಹೆಂಗೆ ರೆಡಿ ಮಾಡ್ಕೊಳೋದು, ಹಸಿರೆಲೆ ಗೊಬ್ಬರ ಹೆಂಗೆ ಮಾಡ್ಕೊಳೋದು, ದನದ ಗೊಬ್ಬರ ಹೆಂಗೆ ಮಾಡ್ಕೊಳೋದು ಕಾರ್ಬನ್ ಆಗಿ, ಅದಾದಮೇಲೆ ಫಸ್ಟು ಕಂದುವೇ ಹಾಕಬೇಕು. ಟಿಶ್ಯೂ ಕಲ್ಚರ್ಗಿಂತ ಫಸ್ಟ್ ಪ್ರಯಾರಿಟಿ ಕಂದು. ಕಂದು ಯಾವ ಥರ ಸೆಲೆಕ್ಟ್ ಮಾಡಬೇಕು, ಏಲಕ್ಕಿ ಬಾಳೆನೇ ನಾವು ಟೈಅಪ್ ಮಾಡ್ತಿರೋದ್ರಿಂದ 500 ಎಕರೆ ಏಲಕ್ಕಿ ತೋಟಗಳು ಯಾವ ಥರ ಕಂಡುಹಿಡಿಯೋದು, ಆದಮೇಲೆ ಕಂದು ಸೆಲೆಕ್ಟ್ ಮಾಡ್ತೀರಾ. ಭೂಮಿ ಸೆಲೆಕ್ಷನ್ ಹೇಗೆ ಮಾಡೋದು, ಇವಾಗ ಎಷ್ಟೊಂದು ಕಡೆ ಭತ್ತದ ಭೂಮಿಲಿ ಮಾಡೋಕೆ ಹೋಗ್ತಾರೆ, ಫೇಲ್ಯೂರ್. ಯಾವಾಗಲೂ ಪಕ್ಕದಲ್ಲಿ ಕೆರೆ ಇದೆ, ಇಲ್ಲಿ ತೇವಾಂಶ ಆಗುತ್ತೆ ಮಳೆಗಾಲದಲ್ಲಿ, ನೀರು ನಿಂತ್ಕೊಳುತ್ತೆ, ಭತ್ತದ ಜಮೀನು ಅಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾವು ಇದನ್ನು ಒಂದು ಬಿಸ್ನೆಸ್ ಥರ ಮಾಡ್ತಾ ಇರೋದು. ರೈತರು ರೈತರಾಗಿ ಇರಬಾರ್ದು, ತಲೆ ಉಪಯೋಗಿಸಿ ನಮ್ಮ ಬಿಸ್ನೆಸ್ಸು. ಇವಾಗ ಹೆಂಗೆ ನಾವು ಸಿಟೀಲಿ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಮೇನ್ ರೋಡಲ್ಲೇ ಮಾಡಬೇಕು, ಆವಾಗಲೇ ಸಕ್ಸಸ್ಸು. ಏನು ಸರ್?
ಹೌದು
ನೀವು ಮೇನ್ ರೋಡಲ್ಲಿ ಕಾಸ್ಟ್ಲಿ ಅಂದ್ಬಿಟ್ಟು ಒಳಗಡೆ ರೋಡಲ್ಲಿ ನೀವು ಮೆಡಿಕಲ್ ಶಾಪ್ ಬಿಟ್ಟರೆ ಫ್ಲಾಪ್ ಆಗುತ್ತೆ. ಹಾಗಾಗಿ ನಮಗೆ ಬಂಡವಾಳ ಹಾಕ್ಬೇಕಲ್ಲ ಅಂದ್ಬಿಟ್ಟು ಯಾವುದೋ ಸಿಕ್ಕಿದ ಜಮೀನಲ್ಲಿ ಮಾಡೋಕ್ಕೋದ್ರೆ ಫ್ಲಾಪ್ ಆಗುತ್ತೆ. ಒಂದಲ್ಲ ಎರಡಲ್ಲ 50 ಕಿಲೋಮೀಟ್ರು ತಿರುಗಾಡಿ ಒಳ್ಳೆ ಜಾಗ ನೋಡಿ ಭೂಮಿ ಯಾವ ಥರ ಸೆಲೆಕ್ಟ್ ಮಾಡಬೇಕು, ಏನು ಸರ್?
ಹೌದು,
ಕಂದು ಯಾವ ಥರ ಸೆಲೆಕ್ಟ್ ಮಾಡಬೇಕು, ಕಂದು ಯಾವ ಥರ ನಾಟಿ ಮಾಡಬೇಕು, ಒಂದು ಡಿಸ್ಟೆನ್ಸ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಡಿಸ್ಟೆನ್ಸ್ ಇರಬೇಕು, ನೀರು ಎಷ್ಟು ಕೊಡಬೇಕು, ಮೊದಲನೇ ತಿಂಗಳು ಏನು ಮಾಡಬೇಕು, ಎರಡನೇ ತಿಂಗಳು ಏನು ಮಾಡಬೇಕು, 3 4 5 6 7 8 9 10 10 ತಿಂಗಳು ಆದಮೇಲೆ ದೊಡ್ಡ ತಲೆನೋವು ಇರೋದು ಮಾರ್ಕೆಟು.
ಮಾರ್ಕೆಟು.
ಅದಕ್ಕೆ ನಾವಿದ್ದೀವಿ.
ಇವಾಗ ಮಾರ್ಕೆಟಿಂಗು ನಾವು ಈಸಿ ಮಾಡಿಬಿಟ್ರಿ, ನಾವೇ ಬೈಬ್ಯಾಕ್ ಮಾಡ್ತಾ ಇದ್ದೀರಿ ವೀಕ್ಷಕರೇ.
ಸೆಕೆಂಡ್ಸೇ ಇಲ್ಲ.
ಸೆಕೆಂಡ್ಸೇ ಇಲ್ಲ, ರೈತರಿಗೆ ಮೋಸ ಆಗ್ತಾ ಇರೋದು ಸೆಕೆಂಡ್ಸು. ಒಂದು ವರ್ಷ ಕಷ್ಟಪಟ್ಟು ರೈತ ಲಾಸ್ಟಲ್ಲಿ ಅವನಿಗೆ ದುಡ್ಡು ಯಾರೋ ಮಧ್ಯದವರು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅದೆಷ್ಟು ಕೆಜಿನಾರು ಬರಲಿ
ಅದು ಎಷ್ಟು ಕೆಜಿನಾರು ಬರಲಿ, ಎಲ್ಲದಕ್ಕೂ first quality rate, Hopcoms rate ಕೊಟ್ಟು ನಾವು ತೊಗೊತಾ ಇದ್ದೀರಿ. ಟೋಟಲ್ 1 ಎಕರೆ 1000 ಗಿಡಕ್ಕೆ ನೀವು ಲೆಕ್ಕ ಹಾಕಿದ್ರೆ ಬೇರೆ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಹತ್ರ ನಾವು ನಿಮಗೆ ಜಾಸ್ತಿ ಕೊಟ್ಟು ತೊಗೊಳಕ್ಕೆ ನಾವು ಈ ವರ್ಷದಿಂದ 2025 ಜೂನ್ ಮುಂಚೆ ನೀವು ಟೈಅಪ್ ಆಗಬೇಕು. ಪದೇ ಪದೇ ಎಲ್ಲ ವೀಡಿಯೋ ನೋಡ್ತೀರಾ, ತಿರ್ಗಾ ತಪ್ಪು ಮಾಡ್ತೀರಾ. ಇವತ್ತು ಮಾರ್ಚು, ಏಪ್ರಿಲ್, ಮೇ 2 ತಿಂಗಳಲ್ಲಿ ನೀವು ಟೈಅಪ್ ಆದರೆ ಜೂನಲ್ಲೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಹಸ್ರಲೆ ಗೊಬ್ಬರ. ಇದು ಇಡೀ ವರ್ಷ ಮಾಡ್ತಾ ಇಲ್ಲ ನಾವು, ಜೂನ್ ಜುಲೈಯಲ್ಲೇ ನಾವು ಹಸ್ರಲೆ ಗೊಬ್ಬರ ಮಾಡಬೇಕು. ಸೆಪ್ಟೆಂಬರ್ ಅಕ್ಟೋಬರಲ್ಲೇ 500 ಎಕರೆನೂ ನಾಟಿ ಮಾಡಬೇಕು. 2026 ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರೇ ನಾವು ಕಟಿಂಗ್ ಮಾಡೋದು,
ಕಟಿಂಗ್
ಕಟಿಂಗ್ ಮಾಡೋದು
ಒಳ್ಳೆ ರೇಟ್ ಕೊಡೋದು. ಇಡೀ ವರ್ಷ ನೀವು ಸೆಪ್ಟೆಂಬರಲ್ಲಿ ನಮ್ಮ ಹತ್ರ ಬಂದು ಟೈಅಪ್ ಆದರೆ ಆಗಲ್ಲ. ನೀವು ಟೈಅಪ್ ಆಗಬೇಕಾಗಿರೋದು ಇವಾಗ ಮಾರ್ಚು, ಏಪ್ರಿಲ್, ಮೇ
ಜೂನಿಂದ
ಜೂನ್
3 ತಿಂಗಳಲ್ಲೇ ನೀವು ಟೈಅಪ್ ಆದರೆ ಜೂನಲ್ಲಿ ಕೆಲಸ ಸ್ಟಾರ್ಟ್ ಮಾಡಬೇಕು. 25 kg 1 ಎಕರೆಗೆ ಸೆಣಬು ಡೈಂಚ ಚೆಲ್ಲಬೇಕು. ಪ್ರತಿಯೊಂದು ನಿಮಗೆ May 3ನೇ ತಾರೀಕು ನಮ್ಮ ಆ್ಯಪ್ ರಿಲೀಸ್ ಆಗ್ತಾ ಇದೆ. ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಯಾರ ಮಾತು ಕೇಳಬೇಕಾಗಿಲ್ಲ ಸ್ವಾಮಿ. ನಾನೇ ಖುದ್ದಾಗಿ ಇದೇ ಪ್ಲಾಟದು ಒಂದೊಂದು ನಾವು ತೋರಿಸಿದ್ದೀರಿ. ಕೊನೆ ತನಕ ನಿಮಗೆ ಎಲ್ಲ ಮಾಹಿತಿ ಇರುತ್ತೆ. ಇದು ಎಷ್ಟು ಒಳ್ಳೇದಾಗುತ್ತೆ ಸರ್ ಜನಕ್ಕೆ.
ಸರ್ ಖಂಡಿತ. ಈಗ ನಾವು ಹೇಳೋದ್ ಪ್ರಕಾರ ಮಾಡ್ತು ಅಂದರೆ, ನಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರು ಕಂಟಿನ್ಯೂ ಮಾಡ್ತು ಅಂತ ಅಂದರೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ.
ಹಾಂ ಹ್ಞೂ ಹ್ಞೂ
ಎಷ್ಟು ಅಂತ ಅಂದರೆ ಈ ಕುರುಡು ಈಗ ಏನಾಗಿದೆ ಅಂತ ಅಂದರೆ ನಿಜವಾಗ್ಲೂ ರೈತರುಗಳನ್ನ ಕುರುಡ್ರು ಮಾಡ್ಬಿಟ್ಟಿದ್ದಾರೆ, ಸರ್ಕಾರದ ತಾವಿಂದಲೂ ಕುರುಡ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದು,
ಆದರೆ ಈಗ ಏನಪ್ಪ ಅಂತ ಅಂದರೆ ನಾವು ಕಣ್ ಕೊಟ್ಟಂಗೆ ಆಯ್ತು, ಕುರುಡನ್ಗೆ ಕಣ್ ಕೊಟ್ಟಂಗೆ ಆಗ್ತಾ ಇದೆ.
ಒಳ್ಳೆ ಒಳ್ಳೆ ಮಾತು.
ಏಕೆ? ಹಾಂ
ಯಾಕಂದರೆ ನೋಡ್ಬೋದು ಇಲ್ಲಿ 6 ತಿಂಗಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು,
ನೀವು ಕೆಮಿಕಲಲ್ಲಿ ಪಲ್ಟಿ ಹೊಡೆದ್ರು ಯಾರೋ ಒಬ್ಬರು ಊರಲ್ಲಿ ಒಬ್ಬರು ಬೆಳೆಯೋದಲ್ಲ ಸ್ವಾಮಿ, ಎಲ್ಲಾರ್ದು ನಮ್ಮದು ಇಷ್ಟು ಫಸ್ಟ್ ಕ್ಲಾಸಾಗೆ ಬೆಳೆದಿರೋದನ್ನು ನಾವು ತೋರಿಸ್ತಾ ಇದ್ದೀವಿ.
ಇಲ್ಲೇ ನೋಡಿ ಸರ್,
ನೋಡ್ಬೋದು ಬುಡ ಎಂಥ ಬುಡ ಇದೆ. ಇವಾಗ ಲೆಕ್ಕ ಹಾಕಿದ್ರೆ ಇಟ್ಕೊಳ್ಳಿ ಸರ್ ಕೈ, ನೋಡೋಣ.
1.5 ಅಡಿಯಿಂದ 2 ಅಡಿ ಗಂಟ್ಲು ಬರ್ತಾ ಇದೆ ಸರ್.
ಕೈ ಹಿಡೀರಿ ಸರ್ ಒಂದು ಆ ಕಡೆಯಿಂದ. ಸೊ ನೋಡ್ಬೋದು ನೀವು, ಇನ್ನೂ ಇಲ್ಲಿ ಕೈ ಜಾಯಿನ್ ಆಗ್ತಾ ಇಲ್ಲ.
ಹಾಂ,
ಸೊ ಆಲ್ಮೋಸ್ಟ್ 2 ಅಡಿ 1.75 ಅಡಿ ಮೇಲಿದೆ.
ಒಂದು ಮುಕ್ಕಾಲು.
ಸೊ ನೋಡ್ಬೋದು ಒಬ್ಬರು ಚಾಪೆ ಹಾಸ್ಕೊಂಡು ಮಲ್ಕೊಳೋ ಹಂಗೆ. ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ರೈತರಿಗೆ ಇದರಿಂದ? ಇವಾಗ ನೀವು ಮುಂಚೆ ಬೆಳೆದಿದ್ರಿ ಒಬ್ಬ ರೈತರಾಗಿ, ಇವಾಗ ಒಂದು ವಿಷಯ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಷ್ಟ ತನಕ ಮಾತಾಡಿರೋದು ನಾನೊಬ್ಬ ರೈತನಾಗಿ. ನಾವು ಓದಿ ಸಾಫ್ಟ್ವೇರಲ್ಲಿ ಪಲ್ಟಿ ಹೊಡೆದಿರೋದ್ರಿಂದ ನಾವು ರೈತನಾಗಿರಬಾರ್ದು. ನಾವು ಸಾವಿರಾರು ಸಾವಿರಾರು ಜನ ರೈತರಿಗೆ ಏನು ಉದ್ಧಾರ ಮಾಡ್ಬೋದು ಅಂತ ಈ ಫೀಲ್ಡಿಗೆ ಇಳ್ದಿದ್ದೀರಿ. ಭೂಮಿ ತಾಯಿ ಸೇವೆ ಮಾಡೋದಲ್ಲದೆ ಇವ ಇಷ್ಟು ದಿನ ಬರೀ ಗಿಡ ಚೆನ್ನಾಗಿ ಬಂತು, ಬೆಳೆ ಚೆನ್ನಾಗಿ ಬಂತು, ಮಾರ್ಕೆಟಿಂಗ್ ಇರಲಿಲ್ಲ.
ಹೌದು.
ಎಲ್ಲರೂ ಅದೇ ಪ್ರಶ್ನೆ ಮಾಡೋರು, ಸರ್ ಹೆಂಗಾರು ಮಾಡಿ ನೀವೇ ಬೈ ಬ್ಯಾಕ್ ಮಾಡಬೇಕು ಅಂತ ಎಷ್ಟೋ ಜನ ರೈತರು ಹೇಳ್ತಾ ಇರೋದ್ರಿಂದ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ರೈತನಾಗಿ ಏನು ಮೋಸ ಆಗುತ್ತೆ ಕಟಿಂಗಲ್ಲಿ ಸೆಕೆಂಡ್ಸ್ ತೊಗೊಳೋದು, ನಾರ್ಮಲ್ಲಾಗಿ ಏನೇನು ಮೋಸ ಆಗುತ್ತೆ, ಏನು ನಿಮ್ಮ ಅನುಭವ ಹೇಳಿ ಸರ್.
ಸೆಕೆಂಡ್ ಅಲ್ಲ, ಈಗ ಹೊರಗಡೆ ಬಂದು ತಗೊಂತಾರೆ ಅವರು, ಆಪ್ಕಾಮ್ಸ್ಗಿನ್ನ ಒಂದು ರೂಪಾಯಿ ಕಡಿಮೆ ತಗೊಂತಾರೆ.
ಹ್ಞೂ ಹ್ಞೂ
ಅದು ಅವ್ರದ್ದು ಏನು ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಆಳು ಮುಳು ಏನೋ ಇರ್ತದೆ.
ಹ್ಞೂ ಹ್ಞೂ
ಬಟ್ ಅದು ಏನಂತಂದರೆ ಇನ್ನು 50% ನಿಮಗೆ ಫಸ್ಟ್ ಗ್ರೇಡ್ಗೆ ಹೋದರೆ ಕೆಲವು ಸಲ ಕಾಯಿಗಳೆಲ್ಲ ಚೆನ್ನಾಗಿರ್ತದೆ, ಬಾಳೆಕಾಯಿನೂ ಅದು 5 kg 6 kg ಬಂತು ಅಂತ ಏನು ಮಾಡ್ತಾರೆ, ಅದನ್ನು ಸೆಕೆಂಡ್ಗೆ ಹಾಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನಮಗೆ ಆದಾಯ ಕಡಿಮೆ ಆಗ್ತದೆ ರೈತರಿಗೆ.
ಇವಾಗ ರೇಟ್ ಜಾಸ್ತಿ ಇದ್ದಾಗ ಒಂಥರ, ಕಮ್ಮಿ ಇದ್ದಾಗ ಒಂಥರ.
ಹೌದು.
ಆಮೇಲೆ ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದರೆ ಸರ್, ರೈತರುಗಳು ತೂಕದಲ್ಲೂ ಕೂಡ
ಹ್ಞೂ ಹ್ಞೂ
ಮತ್ತು ಇನ್ನೊಂದೇನೆಂದರೆ
ಮೋಸ ಮಾಡ್ತಾರೆ, ಸಿಕ್ಕಾಪಟ್ಟೆ ಭಯಂಕರ ತೂಕದಲ್ಲಿ ಮೋಸ ಮಾಡ್ತಾರೆ ಕೆಲವರು.
ಹ್ಞೂ
ಎಲ್ಲರಿಗೂ ಹೇಳಲ್ಲ, ರೈತರುಗಳಿಗೆ
ಡಿಮ್ಯಾಂಡ್ ಇದ್ದಾಗ ಅಡ್ವಾನ್ಸ್ ಕೊಟ್ಬಿಟ್ಟು ಅವರೇ ತೋಟನ ಬುಕ್ ಮಾಡ್ಕೊಂಡು ತಗೊಂಡೋಗ್ತಾರೆ. ನೀವು ಡಿಮ್ಯಾಂಡ್ ಇಲ್ಲ ಅಂತಂದಾಗ ಅದು ತೋಟದ ಹತ್ರ ಬರೋದೇ ಇಲ್ಲ.
ಹ್ಞೂ ಸೊ ಡಿಮ್ಯಾಂಡ್ ಇದ್ದಾಗ ಅಡ್ವಾನ್ಸ್ ಕೊಡ್ಬೋದು, ಬಟ್ ಏನಾಗುತ್ತೆ 40% ಸೆಕೆಂಡ್ಸ್ಗೆ ಹಾಕೊಂತಾರಲ್ಲ, ಅಲ್ಲಿ ಲಾಸ್ ಅವ್ರಿಗೆ.
ಅದು ಸೆಕೆಂಡ್ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ,
ಸ್ಟಾರ್ಟಿಂಗ್ 1 ಲಕ್ಷ ಕೊಟ್ಬಿಟ್ರೆ ಅದೆಲ್ಲ ಇಂಪಾರ್ಟೆಂಟು. ಲಾಸ್ಟಲ್ಲಿ ನಿಮಗೆ ಸೆಕೆಂಡ್ಸಲ್ಲಿ ನಿಮಗೆ ಅಲ್ಲೇ ಮುಳುಗಿಸ್ಬಿಡ್ತಾರೆ.
ಸೆಕೆಂಡ್ಸ್ಗೆ ಅಲ್ಲೇ ತುಣಿತಾರಲ್ಲ ನಿಮಗೆ.
ಆಮೇಲೆ ಬರೋದೇ ಇಲ್ಲ ಅವರು ಕಟಿಂಗೇನೆ.
ನಮ್ಮ ಹತ್ರ ವೆರಿ ಕ್ಲಿಯರ್, ನೋ ಸೆಕೆಂಡ್ಸ್, ಎಲ್ಲದಕ್ಕೂ ಫಸ್ಟ್ ಕ್ವಾಲಿಟಿ ಕೊಟ್ಟೆ ತೊಗೊತೀರಿ. ಏನಂದರೆ ಕಾಯಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನು ನಾವೇನು ಕುದುರೆಗೋ ಇದಕ್ಕೋ ಆಗ್ತಾಯಿಲ್ಲ, ಮನುಷ್ಯರು ತಿನ್ನೋದ್ರಿಂದ ತಿನ್ನೋ ಥರ ಇದ್ದರೆ ಸಾಕು.
ಶೈನಿಂಗ್ ಇರಬೇಕು.
ಏನು ಸರ್?
ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನಾವು ಭೂಮಿ ತಾಯಿಗೆ ಈ ಮಾತನ್ನ ಪ್ರತಿ ಸಾರಿನೂ ಹೇಳ್ತಾ ಇದ್ದೀನಿ, ನಾವು ಭೂಮಿ ತಾಯಿಗೆ ಏನು ಕೊಡ್ತೀವೋ ಅದನ್ನು ವಾಪಸ್ ನಮಗೆ ಭೂಮಿ ತಾಯಿ ಕೊಡ್ತಾ ಇದ್ದಾಳೆ.
ಹ್ಞೂ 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 ಹೌದು.
ಅದನ್ನು ನಾವು ಬೇರೆಯವ್ರಿಗೆ ಕೊಟ್ಟಾಗ ಭೂಮಿ ತಾಯಿ ತೃಪ್ತಿ ಪಟ್ಲು ಅಂತ ಅಂದರೆ ನಮಗೆ ಯಾವ ಬೆಳೆ ಹಾಕಿದ್ರು ಕೂಡ ಸಕ್ಸಸ್ ಆಗುತ್ತೆ.
ಹ್ಞೂ ಹ್ಞೂ ಎಸ್. ಸೊ ನಮ್ಮ
ಆಮೇಲೆ ಸಾವಯವದಲ್ಲಿ ನಿಮಗೆ 99% ಫೇಲ್ಯೂರ್ ಅನ್ನೋದು ಕಡಿಮೆ, ಒಂದು 90% ಅಂದರೆ ನಮ್ಮ
ಸಾವಯವ ತಪ್ಪು ಹೇಳಿದ್ರಿ. ಸಾವಯವ ಮಾಡ್ದಲ್ಲಿ 90% ಫೇಲ್ ಆಗಿರೋ ಜನ, ಯಾಕಂದರೆ ಎಲ್ಲೂ ಟ್ರೈನಿಂಗ್ ಇಲ್ಲ, ಅದಕ್ಕೆ ಬರ್ತಾ ಇರೋದು. ಸಾವಯವಲ್ಲಿ ಸಕ್ಸಸ್ ಅಂತ ಹೇಳಿದ್ರೆ ತಪ್ಪಾಗ್ಬಿಡೋದು. ಯಾಕಂದರೆ 90% ಜನ ಕೆಮಿಕಲ್ ಮಾಡೋರು ಸಾವಯವ ಮಾಡಿ ಏನೇನೋ ಮಾಡಿ ಫೇಲ್ಯೂರ್ ಆಗಿರೋದೇ ಸ್ಟೋರಿ ಇರೋದು.
ಫೇಲ್ಯೂರ್ ಆಗಿರೋದು. ಅಂದರೆ ನನ್ನದೇ ಆಗಿತ್ತಲ್ಲ ಮೊದಲು.
ಹಾಂ,
ಸರ್, ನಾನು ಹೇಳೋದೇನಪ್ಪ ಅಂದ್ರೆ ಸಾವಯವ ಮಾಡೋರು ನಮ್ಮ ಪದ್ಧತಿನ ಫಾಲೋ ಅಪ್ ಮಾಡಿ.
ಫಸ್ಟ್ ಅರ್ಥಲ್ಲಿ ನಿಮಗೆ ಫಸ್ಟಿಂದ ಪದ್ಧತಿ ಫಾಲೋ ಮಾಡಿದ್ರೆ ನ್ಯಾಚುರಲ್ ಫಾರ್ಮಿಂಗ್ ಸಕ್ಸಸ್. ನೀವು ಸುಮ್ಮನೆ ಅದು ಹಸು ಕಟ್ಕೊಂಡು ನೀವು ಇದು ಮಾಡ್ತೀರಿ ಅದು ಮಾಡ್ತೀರಿ, ಮಾಡಿರೋರು ಇದ್ದಾರೆ,
ಎಸ್, ಅಲ್ಲ, ಜೀವಾಮೃತ ಮಾಡಿದ್ರೆ ಬರುತ್ತೆ, ಆದ್ರೆ ಏನಪ್ಪಾ ಅಂದ್ರೆ ಅದು 5-6 ವರ್ಷ ಬೇಕು ಅದನ್ನ ಭೂಮಿ ಸೆಟ್ ಮಾಡ್ಬೇಕಾದ್ರೆ.
5 ಲಕ್ಷ ಬರಲ್ಲ. ಹ್ಞೂ ಪ್ಲಸ್ ನಿಮಗೆ 8 kg ಬರ್ಬೋದು, 20 kg ಬರಲ್ಲ. ನಮ್ಮದಲ್ಲಿ 20 kg ಬಂದಿರೋದು ಇದೆ, 10 kg ಬಂದಿರೋದು ಇದೆ, ಭೂಮಿ ಮೇಲೆ ಡಿಪೆಂಡು. ನಾನು ಹೇಳೋದು ಸಕ್ಸಸ್ ಅಂದಮೇಲೆ ಝೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ನಿಜವಾಗ್ಲೂ ಒಳ್ಳೇದೇ.
ನಮ್ದ ಕುಡ್ದೆ ತೋರಿಸ್ತೀವಿ ಜೊತೆಗೆ.
ನೀವು 1 ರೂಪಾಯಿ ಖರ್ಚು ಮಾಡದೆ ಪಾಳೇಕರ್ ಅವ್ರ ಪದ್ಧತಿ ಮಾಡ್ತಾಯಿದ್ದೀರಾ, ಸಂತೋಷ, ತುಂಬ ಒಳ್ಳೆ ಪದ್ಧತಿನೇ. ಬಟ್ ನಾವಿಲ್ಲಿ ಕೆಮಿಕಲ್ ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ತಾಯಿದ್ದೀರಿ. ಇದು ನಾವು ರೇಸಲ್ಲಿದ್ದೀರಿ, ನಾವು ಕಾಂಪೀಟ್ ಮಾಡ್ತಾ ಇರೋದು ಕೆಮಿಕಲ್ ಅವ್ರಿಗೆ ಚಾಲೆಂಜ್ ಮಾಡ್ತಾ ಇದ್ದೀರಿ.
ಹೌದು ಹೌದು
ನೀವು ಬೇರೆ ನ್ಯಾಚುರಲ್ ಪದ್ಧತಿಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮದು ಝೀರೋ ಬಜೆಟ್ ಅಲ್ಲ, ಮಿನಿಮಮ್ ಬಜೆಟು.
ಹೌದು.
ಮಿನಿಮಮ್ ಬಜೆಟಲ್ಲಿ ಕೆಮಿಕಲ್ ಅವ್ರಿಗೆ ನೀವು ಟಕ್ಕರ್ ಕೊಡ್ಬೋದು, ಚಾಲೆಂಜ್ ಮಾಡ್ಬೋದು.
ಚಾಲೆಂಜ್ ಮಾಡಿಕೊಂಡು.
ಕೆಮಿಕಲ್ ಅವರು 1 ಲಕ್ಷ ಬರೀ ಕೆಮಿಕಲಲ್ಲಿ ಖರ್ಚು ಮಾಡಿ 10 kg ಬಂದರೆ ಸಾಕು, 8 kg ಬಂದರೆ ಸಾಕು ಅಂತ ಇರೋ ಪರಿಸ್ಥಿತಿ ಬಂದಿದೆ. ನಮ್ಮದು ಬರೀ ಕನ್ಸಲ್ಟಿಂಗ್ ಆಗಿ ನಾವೇನು ಚಾರ್ಜ್ ಮಾಡ್ತಾಯಿದ್ದೀರಿ 2000 ಮಾತ್ರ ಎಕರೆಗೆ.
ಹೌದು
ನೀವು ಮಿಕ್ಕಿದ್ದು ನಾವು ಏನೇನು ನಮ್ಮ ಹೋಮ್ ಮೇಡ್, ನಮ್ಮ ನಾಟಿ ಔಷಧಿ ಅನ್ಬೋದು, ನಿಮ್ಗೆ ಏನು ಬೇಕಾದ್ರೂ ಕರ್ಕೊಬೋದು. ಬಟ್ ಅದು ಮಾಡೋ ಅಂಥ ಕೆಲಸ ನಿಮಗೆ ಕೆಮಿಕಲ್ ಅವ್ರಿಗೆ ಟಕ್ಕರ್ ಚಾಲೆಂಜ್ ಕೊಡೋ ಅಂಥ ಕೆಲಸ ಅದು ನಮ್ಮ ಪದ್ಧತಿ. ನೀವೆಲ್ಲೋ ಅಂಗಡೀಲಿ ತೊಗೊಂಡು ಹೋಗ್ಬಿಟ್ಟು ಏನೋ ಒಂದು ಹಾಕ್ಬಿಟ್ಟು ಫೇಲ್ಯೂರ್ ಆಗೋದು ಕಾಮನ್.
ಹೌದು.
ನಮ್ಮ ಪದ್ಧತಿಲಿ ಮಾಡಿದ್ರೆ 100% ಚಾಲೆಂಜ್, 100% ಸಕ್ಸಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಪುಟ್ ಮತ್ತು ಟ್ರೈನಿಂಗ್ ಅನ್ನೋ ಟಾಪಿಕ್ಗೆ ನಾವು ಹೇಳ್ತಾ ಇರೋದು, ನಿಮ್ಮಲ್ಲಿ ಗುರಿ ಇರಬೇಕು. ನೀವು ಗುರು ಹುಡುಕ್ತಾ ಇದ್ರಿ ಇಷ್ಟು ದಿನ, ನಮ್ಮ ಆ್ಯಪು ನಿಮ್ಮ ಗುರು. ನೀವು ಮುಂದೆ ಗುರಿ ಇಟ್ಕೊಳ್ಳಿ. 1 ಎಕರೆ ಮಾಡೋದಲ್ಲ ಈ ವರ್ಷ, ನೆಕ್ಸ್ಟು 10 ಎಕರೆ ಮಾಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ನಮಸ್ಕಾರ ಸರ್.
ನಮಸ್ಕಾರ ಸರ್.